ಕಟ್ಟಿನ ಮುಂದೆ ನಿಮ್ಮ ಮನೆ ಕುಂದ ಆ ನೈಸ್ ಕುಂದ ಎಲ್ಲರೂ ಊಟ ಗಿಟ ಮಾಡಂತ ಆ ಸಾಧ್ಯತೆ ಅವಕಾಶಗಳನ್ನು ಸೃಷ್ಟಿ ಮಾಡ್ಬೇಕು ನೀವೇ ಏನಂತ ಕೊಟ್ಟರೆ ಇನ್ನ ಮನೆ ಬದಲಾವಣೆ ಮಾಡೋದು ಹೆಂಗಂತ ರೀ ಎಕ್ಸಾಂಪಲ್ ಈಗ ಒಂದು ಮನೆಗೆ ಯಾರೋ ಡಿಗ್ರಿ ಮಾಡಿದವನು ಇರ್ತಾರೆ ಅಂತಿಕಾರಿ ಈಗ ಮನೆಗೆಲ್ಲ ಓದ್ಲೋ ಓದ್ಲಾರ್ದವ್ರೆ ಜಾಸ್ತಿ ಜನ ಆ ಆ ಮನೆ ಚೇಂಜ್ ಅಂತ ಇಲ್ಲದ್ರೆ ಇಲ್ಲ ಬಿಡು ನೆಕ್ಸ್ಟ್ ನಮ್ಮ ಮನೆಗೆ ಅವ್ರ ಯಾರು ಮಾಡ್ಯಾರ ಇವ್ರ ಏನ್ ಮಾಡ್ಯಾರ ಅಂತಲ್ಲ ನಿಮ್ಮ ಮನೆಯನ್ನ ನೀವೇ ಬದಲಾವಣೆ ಮಾಡ್ಕೊಂಬ ಕೆಪಾಸಿಟಿ ಅದು ಗೊತ್ತಿಲ್ಲ ಹೆಂಗನ ಮಾಡಿಕೆಸೆ ಓದ್ರಿ ಎಲ್ಲಾ ಸಬ್ಜೆಕ್ಟ್ ಓದ್ರಿ ಸಂವಿಧಾನ ಇತಿಹಾಸ ಎಕನಾಮಿಕ್ಸ್ ಜೋಗ್ರಫಿ ಆಮೇಲೆ ಮೆಂಟಲ್ ಅಬಿಲಿಟಿ ಸೈನ್ಸ್ ಆಮೇಲೆ ಟೋಟಲ್ ಕಂಪ್ಯೂಟರ್ ಬಗ್ಗೆ ಎಲ್ಲಾ ಟೋಟಲ್ ಎಲ್ಲ ಕ್ವಶನ್ ಪೇಪರ್ಸು ಒಳ್ಳೆ ಒಳ್ಳೆ ಆಲೋಚನೆಗಳು ನಮಗೆ ಎಲ್ಲ ಪಾಸಿಟಿವ್ ಆಲೋಚನೆಗಳು ಇರ್ಬೇಕು ನೆಗೆಟಿವ್ ಇರಬಾರ್ದು ಯಾವಾಗ ಎಕ್ಸಾಮ್ ಯಾವಾಗ ಇದನ್ ಫಿಸಿಕಲ್ ಯಾವಾಗ ಕರಿತೇನೆ ಏನು ಅವೆಲ್ಲ ಬೇಡ ಯಾವಾಗ್ಲು ಪೆನ್ ನೋಟ್ಬುಕ್ ಪೆನ್ ನೋಟ್ಬುಕ್ ಇಟ್ಟುಕೆ ಓದೋದು ಬರೆಯೋದು ಓದೋದು ಬರೆಯೋದು ಮಾಡ್ರಿ ಒಳ್ಳೆ ಒಳ್ಳೆ ಆಲೋಚನೆ ಮಾಡ್ರಿ ಹಂಡ್ರೆಡ್ ಪರ್ಸೆಂಟ್ ಇವತ್ತಿಲ್ಲ ನಾಳೆ ಆ ಸಕ್ಸಸ್ ಆತ್ರಿ ನೀವು ಅದೊಟ್ಟಿಗೆ ಸುಮ್ಗೆ ಯಾವಾಗ ಏನು ಎಕ್ಸಾಮ್ ಇಲ್ಲ ಎಕ್ಸಾಮ್ ಜಲ್ದಿ ಬಂದ್ರ ಏ ಎಕ್ಸಾಮ್ ಬಂದ್ಬಿಟ್ಟು ಇನ್ನೊಂದು ಅದಿನಿಂದ ಮುಂದುವ ಚಲೋ ಇತ್ತು ಹಂಗ ಬರೀ ಇವೆ ಬರೀ ಉದ್ರಿ ಮಾತುಗಳು ಅವು ಬ್ಯಾಡವು ಯಾಕಂದ್ರೆ ಮನ್ಯಾಗ ಕಷ್ಟಪಟ್ಟು ಬೆವರು ಸುರಿಸಿ ನಿಮ್ಗೆ ದುಡ್ಡು ಕೊಡಕತ್ತರ ಪ್ರತಿಯೊಂದಗು ಅಷ್ಟೇ ಇನ್ನೆಷ್ಟು ಕ್ಲಾಸ್ ಮುಗಿದ ಮೇಲೆ ಬೇಕಾದ್ರೆ ನೀವು ರಾತ್ರಿ ಮಕ್ಕಂಡಾಗ ಆಲೋಚನೆ ಮಾಡ್ರಿ ಮನ್ಯಾಗ ನನಗ ಮನೆ ನಮ್ಮಅಮ್ಮ ಮೂರ್ ಸಾವಿರ ಕಳ್ಸಿದಲ್ಲ ಹೆಂಗ್ ಕಳಿಸಿರೋ ಮೂರ್ ಸಾವಿರ ಕಳ್ಸಿನ ಒಂದು ತಿಂಗಳ ಅಲ್ಲಿ ಬೇರೆಯವರು ಹೊಲ್ದಾಗ ಓದ್ ಕೇಸೆ ಆ ಹತ್ತಿ ಬಿಡಿಸೋದು ಇಲ್ಲಾಂದ್ರೆ ಯಾವ್ದು ನೆಲಪಾಯಕ್ಕೆ ಹೋಗೋದು ಇಲ್ಲ ಶೇಂಗಾರಕ್ಕೆ ಹೋಗೋದು ಇಲ್ಲಾಂದ್ರೆ ಯಾರ ಮನೆಯಾಗ್ ಮುಸುರಿ ತಿಕ್ಕೋದು ಎಲ್ಲ ಕೆಲಸ ಕಷ್ಟಪಟ್ಟ ಕೆಸೆ ನಿಮ್ಗೆ ದುಡ್ಡು ಕಳಿಸಿರ್ತಾರೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟೇಜ್ ಬೇಕಾದ್ರೆ ನೀವು ರಾತ್ರಿ ಮಕ್ಕಂಡು ವಿಚಾರ ಮಾಡಿ ನೋಡ್ರಿ ನಿಮ್ ಮನೆಗ್ ಫೋನ್ ಮಾಡಿ ಕೇಳ್ರಿ ಅಷ್ಟು ಕಷ್ಟ ಐ ಪಾಪ ಅವ್ರ ಮನೆಯಾಗ ಈ ಒಂದು ಸಲ ಉಣ್ತಾ ಸಲ ಉಣಂಗಿಲ್ಲ ಅಷ್ಟೆಲ್ಲ ಆ ಕೂಡಿ ನೀವು ಟಿಫನ್ ಬಾಕ್ಸ್ ನತಾರ ಬೇಕಾದ್ರೆ ನೋಡಿಕೆರಿ ಟಿಫನ್ ಬಾಕ್ಸ್ ನಟಕಳಸ್ತಿರ್ತಾರೆ ಮಾಡಿ ಮಾಡಿಕೆಸೆ ಅದಕ್ಕೆ ನ್ಯಾಯ ಒದಗಿಸಬೇಕಂದ್ರೆ ನೀವು ಹನ್ನೆರಡು ಗಂಟೆ ತನಕ ಕಂಪಲ್ಸರಿ ಓದಲೇಬೇಕು ಇಲ್ಲ ಅಂದ್ರೆ ಗಿರ ಕಬ್ಬಿಣ ಸಲಿಕೆ ಆರೇ ಐದವ ಗೊತ್ತಿರಲಿ ಇಂಪಾರ್ಟೆಂಟ್ ಕರೆಕ್ಟ್ ಗಮನಿಸ್ರಿ ಓದ್ರಿ